ದರ್ಶನ್ಗೆ ಜೈಲೂಟ ಫಿಕ್ಸಾ, ಮನೆ ಊಟ ಸಿಗುತ್ತಾ? ಇವತ್ತು ದರ್ಶನ್ ಮನೆ ಊಟ ಕೋರಿದಂತಹ ಒಂದು ಅರ್ಜಿಯ ವಿಚಾರಣೆ ಇವತ್ತು ನಡೀಲಿಕ್ಕಿದೆ. ಮನೆ ಊಟಕ್ಕೆ ಸಲ್ಲಿಸಿದಂತಹ ರಿಟ್ ಅರ್ಜಿ ಇವತ್ತು ವಿಚಾರಣೆಗೆ ಬರುತ್ತೆ. ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಅರ್ಜಿಯ ವಿಚಾರಣೆ ನಡೀಲಿಕ್ಕಿದೆ. ಹತ್ತು ದಿನಗಳಲ್ಲಿ ಜೈಲಧಿಕಾರಿಗಳು ನಿರ್ಧರಿಸಬೇಕು ಅಂತ ಕೋರ್ಟ್ ಹೇಳಿತ್ತು. ಅಗ್ರಹಾರ ಜೈಲಧಿಕಾರಿಗಳಿಗೆ ಸೂಚನೆ ನೀಡಿದಂತಹ ಹೈಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಜೈಲಧಿಕಾರಿಗಳು ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಇವತ್ತಿಗೆ ವಿಚಾರಣೆಯನ್ನ ನಿಗದಿಪಡಿಸಿತ್ತು ಹೈಕೋರ್ಟ್. ಹೈಕೋರ್ಟ್ನ ಏಕಸದಸ್ಯ ಪೀಠ ಇವತ್ತು ಜೈಲಧಿಕಾರಿಗಳ ವರದಿ ಮತ್ತು ದರ್ಶನ್ ವಕೀಲರ ವಾದ ಎರಡನ್ನೂ ಕೂಡ ಆಲಿಸ್ತಾರೆ. ವರದಿಯನ್ನು ಆಧರಿಸಿ ಇವತ್ತು ದರ್ಶನ್ ಮತ್ತು ಸರ್ಕಾರಿ ವಕೀಲರು ಕೂಡ ಏನು ವಾದವನ್ನ ಮಂಡಿಸ್ತಾರೆ ಅದನ್ನ ನೋಡಿ ಹೈಕೋರ್ಟ್ ಏನ್ ತೀರ್ಮಾನವನ್ನ ಕೊಡುತ್ತೆ ಅನ್ನೋದು ಕುತೂಹಲಕರ. ಯಾಕಂದ್ರೆ ಜೈಲಧಿಕಾರಿಗಳು ಕೂಡ ತಮ್ಮ ವರದಿಯಲ್ಲಿ ಅಗತ್ಯ ಇಲ್ಲ ದರ್ಶನ್ಗೆ ಮನೆ ಊಟದ್ದು ಅನ್ನುವಂಥದ್ರ ಬಗ್ಗೆ ಹೇಳಿದ್ದಾರೆ ಅನ್ನುವಂಥದ್ರ ಬಗ್ಗೆ ಕೆಲವೊಂದಷ್ಟು ಇನ್ಸೈಟ್ಸ್ ಲಭ್ಯವಾಗಿತ್ತು. ಇವತ್ತು ಕೋರ್ಟ್ನಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಕುತೂಹಲಕರ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ರಮೇಶ್ ನೀಡ್ತಾರೆ. ರಮೇಶ್, ಇವತ್ತಿರುವಂತಹ ಒಂದು ವಿಚಾರಣೆ ಬಹುಶಃ ಈ ಹಿಂದೆನೆ ಜೈಲಧಿಕಾರಿಗಳ ವಿವೇಚನೆಗೆ ಬಿಟ್ಟಿತ್ತು, ಅಂದ್ರೆ ಕೋರ್ಟ್ ಕೊಡಿ ಇದ್ರ ಬಗ್ಗೆ ನೀವು ಒಂದು ವರದಿಯನ್ನ ನೀಡಿ ಅಂತ ಹೇಳಿ. ಬಹುಶಃ ವರದಿ ಕೂಡ ಸಿದ್ಧವಾಗಿದೆ ಅಂತ ಅನ್ಸುತ್ತೆ ಜೈಲಧಿಕಾರಿಗಳದ್ದು. ಸೊ ಇವತ್ತೇನೆಲ್ಲ ನಡೆಯುತ್ತೆ ಹಾಗಾದ್ರೆ ರಮೇಶ್, ಇದನ್ನು ಮೀರಿಯೂ ಕೂಡ ಸಾಧ್ಯತೆಗಳಿದೆಯಾ? ಅಂದ್ರೆ ದರ್ಶನ್ಗೆ ಮನೆ ಊಟಕ್ಕೆ ಅವಕಾಶ ಸಿಗುವಂಥದ್ದು ಏನಾಗಬಹುದು, ಏನಿದೆ ಸಾಧ್ಯತೆ ಸಾಧ್ಯ ಸಾಧ್ಯತೆಗಳು ರಮೇಶ್?
ರೆಹಮಾನ್, ಕಳೆದ ಬಾರಿ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನು ಸಲ್ಲಿಸಿ ಅರ್ಜಿ ವಿಚಾರಣೆಗೆ ಬಂದಾಗ ನ್ಯಾಯಮೂರ್ತಿಗಳು ಅಂದ್ರೆ ಸೆಲೆಬ್ರಿಟಿಗಳಿಗೆ ಬೇರೆ ರೀತಿ ಅಥವಾ ಬೇರೆ ಇತರೆ ಕೈದಿಗಳಿಗೆ ಬೇರೆ ರೀತಿ ಅಂತ ನೋಡೋದಕ್ಕಾಗಲ್ಲ, ಕಾನೂನಲ್ಲಿ ಏನಿದೆ ಅದರಷ್ಟೇ ನಾವು ನೋಡೋದಕ್ಕೆ ಸಾಧ್ಯ ಅಂತ ಹೇಳಿ ಸ್ಪಷ್ಟಪಡಿಸಿತ್ತು. ಈ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ನಾವು ಮತ್ತೊಂದು ಏನು ಅಟೆಂಪ್ಟ್ ಮಾಡ್ತೀವಿ, ಜೈಲಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಟ್ಟಿದ್ದೀವಿ, ಆ ಮನವಿ ಬಗ್ಗೆ ಅವ್ರು ಕನ್ಸಿಡರ್ ಮಾಡ್ವಿ, ಅಲ್ಲಿವರೆಗೂ ಕಾಲಾವಕಾಶ ಕೊಡಿ ಅಂತೇಳಿ ದರ್ಶನ್ ಪರ ವಕೀಲರನ್ನೇ ಕೋರ್ಟ್ಗೆ ಮನವಿಯನ್ನ ಮಾಡಿದ್ರು. ಅದರಂತೆ ಕೋರ್ಟು ಆಯ್ತು ಅಂತೇಳಿ ಕಾಲಾವಕಾಶ ಕೊಟ್ಟಿತ್ತು ಇವತ್ತಿನವರೆಗೆ. ಅಷ್ಟರಲ್ಲಿ ಅಂದ್ರೆ ಹತ್ತು ದಿನಗಳ ಒಳಗೆ ಜೈಲಧಿಕಾರಿಗಳು ಕೂಡ ದರ್ಶನ್ ಏನು ಮನವಿ ಸಲ್ಲಿಸ್ತಾರೆ ಅದರ ಒಂದು ಏನು ರಿಪೋರ್ಟ್ ಅನ್ನ ಕೊಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿತ್ತು. ಅದರಂತೆ ಈಗ ಜೈಲು ಅಧಿಕಾರಿಗಳು ವರದಿಯನ್ನು ಕೊಡ್ತಾ ಇದ್ದಾರೆ. ಅದನ್ನ ಆಧರಿಸಿ ಇವತ್ತು ವಿಚಾರಣೆ ನಡೆಯುತ್ತೆ. ಒಂದ್ ವೇಳೆ ಅದರಲ್ಲಿ ಅಂದ್ರೆ ಜೈಲು ಅಧಿಕಾರಿಗಳ ವರದಿಯಲ್ಲಿ ದರ್ಶನ್ ಆರೋಗ್ಯ ಸ್ಥಿತಿ ಏನಿದೆ ಮತ್ತೆ ಅವರಿಗೆ ಜೈಲು ಊಟ ಅಲ್ದೇನೆ ಮನೆ ಊಟ ಕೊಡುವಂತ ಅವಶ್ಯಕತೆ ಇದೆಯಾ ಇತ್ಯಾದಿಗಳ ಬಗ್ಗೆ ಅಲ್ಲಿ ವಿವರಣೆ ಇರುತ್ತೆ. ಹೀಗಾಗಿ ಅದನ್ನು ಆಧರಿಸಿ ಹೈಕೋರ್ಟ್ ಅಲ್ಲಿ ವಿಚಾರಣೆ ನಡೆಯೋದ್ರಿಂದ ಆ ಕೋರ್ಟ್ ಕಾನೂನಿನ ವ್ಯಾಪ್ತಿಯಲ್ಲಿ ಅದಕ್ಕೆ ಅವಕಾಶ ಇದ್ರೆ ಮಾತ್ರ ಅವ್ರಿಗೆ ಏನು ಅನುಮತಿ ಕೊಡುವಂತ ಸಾಧ್ಯತೆ ಇದೆ, ಇಲ್ಲ ಅಂದ್ರೆ ಅನುಮತಿ ನಿರಾಕರಿಸುವಂತ ಸಾಧ್ಯತೆ ಇದೆ. ಹೀಗಾಗಿ ಕೋರ್ಟಿನ ಆದೇಶ ಇವತ್ತು ದರ್ಶನ್ ಮನೆ ಊಟ ಸಿಗುತ್ತಾ ಇಲ್ವೋ ಅನ್ನೋದನ್ನ ನಿರ್ಧಾರ ಮಾಡುತ್ತೆ. ರೆಹಮಾನ್.
Okay, thank you thank you Ramesh.